ತುಂಗಭದ್ರಾ ಡ್ಯಾಂನಿಂದ 1.5 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ. ನದಿ ಪಾತ್ರದಲ್ಲಿ ಎದುರಾಯಿತು ಭೀಕರ ಪ್ರವಾಹದ ಆತಂಕ. ಬೆಳಗ್ಗೆ 7 ಗಂಟೆಯಿಂದ 1.5 ಲಕ್ಷ ಕ್ಯೂಸೆಕ್ ನೀರು ರಿಲೀಸ್. ಇಷ್ಟು ನೀರು ಬಿಟ್ಟರೆ ಕಂಪ್ಲಿ ಸೇತುವೆ ಮುಳುಗೋ ಭೀತಿ. ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸಂಪರ್ಕ ಕಡಿತದ ಭೀತಿ. ತೀವ್ರ ಆತಂಕಕ್ಕೀಡಾಗಿರೋ 4 ಜಿಲ್ಲೆಯ ಗ್ರಾಮದ ಜನರು. ತುಂಗಭದ್ರಾ ಡ್ಯಾಮ್ನ ಗೋಡೆಗಳಲ್ಲಿ ಅಲ್ಲಲ್ಲಿ ಬಿರುಕು ಉಂಟಾಗಿರುವಂತದ್ದು. ಕ್ರಸ್ಟ್ ಗೇಟ್ಗಳಲ್ಲಿರೋ ಜಾಗದಲ್ಲಿ ಆಗಿರೋ ಸಣ್ಣ ಸಣ್ಣ ಬಿರುಕುಗಳು ದುರಸ್ತಿ ಮಾಡದೆ ನಿರ್ಲಕ್ಷ್ಯ ತೋರಿರೋ ತುಂಗಭದ್ರಾ ಬೋರ್ಡ್. ತುಂಗಭದ್ರಾ ನಂಬಿಕೊಂಡು ಕಲ್ಯಾಣ ಕರ್ನಾಟಕದ 4 ಜಿಲ್ಲೆಗಳು ಮಾತ್ರವಲ್ಲದೆ ನೆರೆಯ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಲಕ್ಷಾಂತರ ಜನರ ಜೀವನಾಡಿಯಾಗಿದೆ ತುಂಗಭದ್ರಾ. 19ನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿರೋದ್ರಿಂದ ಸಂಪೂರ್ಣವಾಗಿ ಡ್ಯಾಂನ ನೀರು ಸಂಪೂರ್ಣ ಖಾಲಿ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಡ್ಯಾಂನ ಚೈನ್ ಲಿಂಕ್ ಕಟ್ಟಾಗಿ ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋಗೋಕೆ ಪ್ರಮುಖ ಕಾರಣ ಎಂದರೆ ಅಧಿಕಾರಿಗಳ ನಿರ್ಲಕ್ಷ್ಯತನ. ಟಿಬಿ ಬೋರ್ಡ್ ಅಂದ್ರೆ ಈ ಬೋರ್ಡ್ನ ನಿರ್ವಹಣೆ ಮಾಡ್ತಾ ಇರೋದು. ಟಿಬಿ ಬೋರ್ಡ್ ಇರುವಂತದ್ದು ಹೈದರಾಬಾದ್ನಲ್ಲಿ. ಬಹುತೇಕ ಅಧಿಕಾರಿಗಳು ಹೈದರಾಬಾದ್ನಲ್ಲೇ ಇರ್ತಾರೆ. ಡ್ಯಾಮ್ನ ಪರಿಶೀಲಿಸೋಕೆ ಬರೋದಿಲ್ಲ, ಇನ್ಸ್ಪೆಕ್ಷನ್ ಸರಿಯಾಗಿ ಮಾಡೋದಿಲ್ಲ ಅಂತ ಅನೇಕ ರೈತರು ಆರೋಪ ಮಾಡ್ತಾ ಇರುವಂತದ್ದು. ಈ ನಿರ್ಲಕ್ಷ್ಯತನದಿಂದ 60 TMCಗೂ ಹೆಚ್ಚು ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇರುವಂತದ್ದು. ಇನ್ನು ಗೇಟ್ನ ರಿಪೇರಿ ಮಾಡಬೇಕಾಗುತ್ತೆ. ಹೊಸ ಗೇಟ್ನ ಡಿಸೈನ್ ಈಗಾಗಲೇ ಕಳಿಸಿರುವಂತದ್ದು. ಡಿಸೈನ್ ಕಳಿಸಿದ ನಂತರ ಹೊಸ ಗೇಟ್ನ ರಿಪೇರಿ ಮಾಡಬೇಕಾಗುತ್ತೆ. ಡಿಸೈನ್ ಕಳಿಸಿದ ನಂತರ ಹೊಸ ಗೇಟನ್ನ ರೆಡಿ ಮಾಡಬೇಕಾಗುತ್ತೆ. ಇದು ಏನಿಲ್ಲ ಅಂದ್ರೂ ಸರಿಸುಮಾರು ಒಂದು ಗೇಟ್ ಏನಿಲ್ಲ ಅಂದ್ರೂ 45ರಿಂದ 48 ಟನ್ನಷ್ಟು ಭಾರವಿರುತ್ತೆ. ಇಂತಹ ಗೇಟ್ಗಳನ್ನು ಮಾಡಲು ಸರಿಸುಮಾರು 4ರಿಂದ 5 ದಿನ ಸಮಯ ಬೇಕಾಗುತ್ತೆ ಅಂತ ಅಧಿಕಾರಿಗಳು ಮಾಹಿತಿ ನೀಡಿರುವಂಥದ್ದು. ಈಗಾಗಲೇ ಟಿಬಿ ಬೋರ್ಡ್ನ ಅಧಿಕಾರಿಗಳು ಮತ್ತು ತಜ್ಞರು ಭೇಟಿ ನೀಡಿದ್ದಾರೆ. ಈಗಾಗಲೇ ಟಿಬಿ ಬೋರ್ಡ್ನ ಅಧಿಕಾರಿಗಳು ಮತ್ತು ತಜ್ಞರು ಭೇಟಿ ನೀಡಿ ಪರಿಶೀಲಿಸ್ತಾ ಇದ್ದಾರೆ. ಈಗಾಗಲೇ ಟಿಬಿ ಬೋರ್ಡ್ನ ಅಧಿಕಾರಿಗಳು ಮತ್ತು ತಜ್ಞರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.